ನಮಸ್ಕಾರ ಎಲ್ರಿಗೂ. ಹದಿನೈದನೇ ತಾರೀಕು ಗುರುವಾರ ಬಹಳ ಶುಭಪ್ರದವಾಗಿ ಬಂದಿರುವಂತಹದ್ದು. ಪ್ರತಿ ಗುರುವಾರ ಹೇಗೆ ಪೂಜೆ ಮಾಡಬೇಕು ಅನ್ನುವಂತಹ ವಿಡಿಯೋಸನ್ನು ಹಾಕಿದಾಗ ದೀಪ ಹಚ್ಚಲಿಕ್ಕೆ ಶುಭ ಮುಹೂರ್ತವನ್ನು ನಿಮಗೆ ಪ್ರತಿ ಗುರುವಾರದಂದು ಸಹ ಕೊಟ್ ಕೊಡ್ತಾ ಇದ್ದೆ. ಬಟ್ ಈ ಗುರುವಾರ ಆ ಮುಹೂರ್ತವನ್ನೇ ನಾವು ನೋಡೋ ಹಾಗಿಲ್ಲ. ಅಷ್ಟರ ಮಟ್ಟಕ್ಕೆ ಗುರುವಾರ ಹದಿನೈದನೇ ತಾರೀಕು ಶುಭಪ್ರದವಾಗಿ ಬಂದಿರುವಂತಹದ್ದು. ಯಥಾ ಪ್ರಕಾರ ನೀವು ಯಾವ ರೀತಿ ಗುರುವಾರ ರಾಯರ ಪೂಜೆಗೆ ಅಣಿ ಮಾಡ್ಕೊಳ್ತೀರಾ, ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಯಾವ ರೀತಿ ರಾಯರ ಪೂಜೆಗೆ ಅಣಿ ಮಾಡ್ಕೊಳ್ಬೇಕು ಆ ರೀತಿ ಮಾಡ್ಕೊಳ್ಳಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಗುರುವಾರ ಯಾವ ರೀತಿ ಪೂಜೆ ಮಾಡಬೇಕು ಪ್ರತಿ ವಾರ ಅನ್ನುವಂಥದ್ದು ಇದರ ಹಿಂದೆ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಬಟ್ ನೋಡಿಲ್ದಿರೋರಿಗೆ ಸಂಕ್ಷಿಪ್ತವಾಗಿ ಹೇಳುವಂಥದ್ದಾದರೆ, ಮೊದಲು ಮನೆ ಸ್ವಚ್ಛ ಮಾಡ್ಕೋಬೇಕು. ಹೊಸ್ತಿಲನ್ನು ಸಾರಿಸಿ ರಂಗೋಲಿ ಎಲ್ಲ ಹಾಕ್ಕೊಂಡು ತುಳಸಿ ಗಿಡದ ಮುಂದೆನೂ ಸಹ ರಂಗೋಲಿ ಹಾಕ್ಕೊಂಡು ನೀವು ತಲೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಬೇರೆ ಎಲ್ಲ ಫೋಟೋಗಳಿಗೆ ಹೂ ಇಟ್ಕೋಬೇಕು. ಶ್ರೀಮನ್ನಾರಾಯಣನ ಸ್ವರೂಪದ ಯಾವುದೇ ಫೋಟೋ ಇದ್ದರೆ ಅದನ್ನು ಸಹ ನಾಳೆ ಒರೆಸ್ಕೊಂಡು ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ತುಳಸಿ ಎಲ್ಲ ಏರಿಸಿ ಅವರ ಮುಂದೆ ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ನೀವು ಮಾಮೂಲಿ ದೇವ್ರ ಮನೆಯಲ್ಲಿ ಏನು ದೀಪ ಹಚ್ತೀರಾ ಆ ದೀಪವನ್ನು ಬಿಟ್ಟು ಒಂದು ಮಣ್ಣಿನ ದೀಪ ಶ್ರೀಮನ್ನಾರಾಯಣನ ಸ್ವರೂಪದ ಒಂದು ಫೋಟೋ ಮುಂದೆ ರೆಡಿ ಮಾಡ್ಕೊಳ್ಳಿ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ಆ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಒಂದು ಮಡಿ ವಸ್ತ್ರ ಇಲ್ಲ ಮಣೆ ಹಾಕೋಬೇಕು ಗುರುಗಳ ಪೂಜೆಗೆ. ಅದರ ಮೇಲೆ ರಾಯರ ಫೋಟೋವನ್ನು ಇಟ್ಕೊಂಡು ಸ್ವಚ್ಛವಾಗಿ ಫೋಟೋ ಒರೆಸ್ಕೊಳ್ಳಿ. ಆರು ಗಂಧದ ಬೊಟ್ಟುಗಳನ್ನು ರಾಯರಿಗೆ ಹಚ್ಕೊಂಡ್ರೆ ಸಾಕು. ಗೆಜ್ಜೆ ವಸ್ತ್ರ ಏರಿಸುವಂತಹ ಅಗತ್ಯ ಇಲ್ಲ. ನಾಳೆ ವಿಶೇಷವಾದಂತಹ ಗುರುವಾರ ಆದ್ದರಿಂದ ತುಳಸಿ, ಅದರ ಜೊತೆಗೆ ಯಾವುದಾದರೂ ಎರಡು ಬಗೆ ಹೂವು ಅಂತಂದರೆ ಒಂದು ಮೂರು ಬಗೆಯ ಹೂವನ್ನು ರಾಯರಿಗೆ ಸಮರ್ಪಣೆ ಮಾಡಿ. ಸಿಕ್ತು ಅಂತಂದರೆ ಅದರ ಒಳಗಡೆ ದುಂಡು ಮಲ್ಲಿಗೆ ಹೂವು ಸಹ ಸೇರಿಸ್ಕೊಳ್ಳಿ. ಯಾಕೆ ಅಂತಂದರೆ ರಾಯರಿಗೆ ಅದು ಬಹಳ ಪ್ರಿಯವಾದಂತಹ ಒಂದು ಹೂವಾಗಿರುತ್ತೆ. ಇನ್ನು ನೀವು ಮೊದಲು ಹೆಣ್ಮಕ್ಳು ತುಳಸಿ ಪೂಜೆ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಹಚ್ಕೊಂಡು ಮೊದಲು ಶ್ರೀಮನ್ನಾರಾಯಣನ ಸ್ಮರಣೆ ಮಾಡಬೇಕು. ಗಣಪತಿ ಪ್ರಾರ್ಥನೆ, ನಿಮ್ಮ ಕುಲದೇವರುಗಳನ್ನು ನೆನೆಸ್ಕೋಬೇಕು. ಅದರ ಜೊತೆಗೆ ಶ್ರೀಮನ್ನಾರಾಯಣನ ಹೆಸರನ್ನು ಸ್ಮರಣೆ ಮಾಡಿಕೊಂಡು ತದನಂತರ ಆ ಎಲ್ಲ ದೀಪಗಳನ್ನು ಹಚ್ಚಿಬಿಟ್ಟು ರಾಯರ ಮುಂದೆ ಇರುವಂತಹ ದೀಪವನ್ನು ಹಚ್ಕೊಳ್ಳಿ. ಇದಾದಮೇಲೆ ಊದ್ಗಡ್ಡಿಯನ್ನು ಹಚ್ಕೊಂಡು ಎಲ್ಲ ದೇವರಿಗೂ ಧೂಪವನ್ನು ತೋರಿಸ್ತೀರ. ನಾಳೆ ವಿಶೇಷವಾಗಿ ನೀವೇನು ಮಾಡಬೇಕು ಅಂತಂದರೆ ರಾಯರ ಗಾಯತ್ರಿ ಮಂತ್ರವನ್ನು ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ ತಪ್ಪದೆ ಹೇಳ್ಕೊಳ್ಳಿ. ಏಕೆಂತಂದರೆ ಗುರುವಾರ ಬಹಳ ಶುಭಪ್ರದವಾಗಿ ಬಂದಿದೆ.
ನೀವು ಈ ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದನೇ ನಿಮ್ಮ ಇಷ್ಟಾರ್ಥಗಳ ಈಡೇರಿಕೆ ಅಥವಾ ಕಷ್ಟಗಳು ಕಳೆಯುವಂತಹದ್ದು ಎರಡೂ ಸಹ ಆಗುತ್ತೆ. ಇಪ್ಪತ್ತೊಂದು ಇಲ್ಲ ಅಂದರೆ ನಲವತ್ತೆಂಟು ಬಾರಿ ಹೇಳ್ಕೋಬೇಕು. ಫಸ್ಟು ವಿಷ್ಣು ಸಹಸ್ರನಾಮದ ಒಂದು ಇಪ್ಪತ್ತು ಶ್ಲೋಕಗಳನ್ನ ಹೇಳ್ಕೊಳ್ಳಿ. ಆಗಲಿಲ್ಲ ಅಂತಂದರೆ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇದಾದ ಮೇಲೆ ನೀವು ರಾಯರ ಅಷ್ಟೋತ್ತರ ಸ್ಪಷ್ಟವಾಗಿ ಹೇಳ್ಕೋಬೇಕು. ಬರಲಿಲ್ಲ ಅಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ನೂರ ಎಂಟು ಬಾರಿ ಹೇಳ್ಕೋಬೇಕು. ಇದಾದಮೇಲೆ ರಾಯರ ಗಾಯತ್ರಿ ಮಂತ್ರವನ್ನು ಒಂದು ನಲವತ್ತೆಂಟು ಬಾರಿ ಆದ್ರೂ ಸಹ ಹೇಳ್ಕೊಳ್ಳಿ. ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಸಹ ಹೇಳ್ಕೊಳ್ಳಿ. ನಾಳೆ ರಾಯರಿಗೆ ಏನಾದರೂ ಅವರಿಗೆ ಇಷ್ಟವಾದಂತಹ ಒಂದು ಸಿಹಿಯನ್ನು ನೈವೇದ್ಯವನ್ನು ಮಾಡಿ ಸಮರ್ಪಣೆ ಮಾಡಿ. ರಾಯರಿಗೆ ಇಷ್ಟವಾದಂತಹ ನೈವೇದ್ಯಗಳು ಅಂತ ಹೇಳಿ ನೋಡಿದಾಗ ಕಡಲೆಬೇಳೆ ಹಯಗ್ರೀವ ಇಡ್ಬೋದು, ಇಲ್ಲ ಶಾವಿಗೆ ಪಾಯಸ ಇಡಬಹುದು, ಅಲ್ಲ ಒಬ್ಬಟ್ಟಿನ ಹೂರಣ, ಹೆಸರುಬೇಳೆ ಹೆಸರುಬೇಳೆ ಪಾಯಸ. ಒಬ್ಬಟ್ಟಿನ ಹೂರಣ ಎಲ್ಲ ಅರ್ಜೆಂಟಿಗೆ ಮಾಡಲಿಕ್ಕಾಗೋದಿಲ್ಲ, ಹೆಸರುಬೇಳೆ ಪಾಯಸ ಮಾಡ್ಕೊಳ್ಳಿ, ಅದು ಬಹಳ ಶ್ರೇಷ್ಠ ರಾಯರಿಗೆ. ಯಾವುದೂ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಹೆಸರು ಬೇಳೆಗೆ ಕೋಸಂಬರಿ ಮಾಡ್ಕೋತೀವಲ್ವ, ಉಪ್ಪು ಖಾರ ಹುಳಿ ಬಳಸ್ದಲೆ ಇದನ್ನು ಮಾಡಿ ರಾಯರಿಗೆ ಸಮರ್ಪಣೆ ಮಾಡಬಹುದು. ನಾಳೆ ಕಾಯಿ ಹೊಡೀರಿ ರಾಯರ ಮುಂದೆ. ಪ್ರತಿ ಗುರುವಾರ ಹೊಡಿಬಾರ್ದು, ಯಾಕೆಂದರೆ ರಾಯರಿಗೆ ನಾವು ಹೊಡೆದಂತಹ ಕಾಯಿಯನ್ನು ನಾವು ಯಾವುದೇ ತರಹದ ಪಲ್ಯ ಸಾರುಗಳಿಗೆ ಬಳಸೋದಕ್ಕೆ ಬರೋದಿಲ್ಲ. ಹೀಗಾಗಿ ಸಿಹಿನೇ ಮಾಡಬೇಕು. ನೀವು ಒಂದು ಎರಡು ಮೂರು ಗುರುವಾರಕ್ಕೊಂದು ಸರ್ತಿ ರಾಯರ ಮುಂದೆ ಕಾಯಿ ಹೊಡ್ಕೊಂಡ್ರೆ ಸಾಕು. ನಾಳೆ ಬಹಳ ಚೆನ್ನಾಗಿ ಬಂದಿರೋದ್ರಿಂದ ಬಾಳೆಹಣ್ಣು ವೀಳ್ಯದೆಲೆ ಇಡಬೇಡಿ. ರಾಯರು ತಾಂಬೂಲ ಸಮರ್ಪಣೆಯನ್ನು ಮಾಡ್ಕೊಳ್ಳೋದಿಲ್ಲ. ರಾಯರಿಗೆ ಎಲೆ ಅಡಿಕೆ ಇಡಬಾರ್ದು. ಕೇವಲ ಕಾಯಿಯನ್ನು ಇಟ್ಟು ನಿಮಗೆ ಶಕ್ತಿ ಇದ್ದರೆ ಬಾಳೆಹಣ್ಣಿನ ಜೊತೆ ಯಾವುದಾದರೂ ಇನ್ನೆರಡು ಥರದ ಹಣ್ಣಿಡಿ, ಅಂದರೆ ಮೂರು ತರಹದ ಹಣ್ಣು ಆಗಬೇಕು. ಮತ್ತು ಇನ್ನೊಂದೇನು ಅಂತಂದರೆ ರಾಯರಿಗೆ ನಾಳೆ ಐದು ಮಣ್ಣಿನ ದೀಪದ ಆರಾಧನೆಯನ್ನು ತಪ್ಪದೆ ಮಾಡಿ. ನೀವು ಹೊಸ ದೀಪ ತರಬೇಕಾ ಅಂತ ಕೇಳಿದ್ರೆ, ಈಗ ಆಲ್ರೆಡಿ ನಾನು ವಿಡಿಯೋಸ್ ಎಲ್ಲ ನೋಡ್ತಿದ್ದೆ, ನೀವು ಐದು ದೀಪದ ಮಣ್ಣಿನ ದೀಪದಲ್ಲಿ ಆರಾಧನೆ ಮಾಡುವಂತಹದ್ದು ನಿಮಗೆಲ್ಲ ತಿಳಿದೇ ಇದೆ. ಆ ಐದು ಮಣ್ಣಿನ ದೀಪಗಳು ರಾಯರಿಗೆ ಕೇವಲ ಐದು ಮಣ್ಣಿನ ದೀಪದ ಆರಾಧನೆಯನ್ನು ಮಾಡಲಿಕ್ಕೆ ಮಾತ್ರ ಬಳಸ್ಕೊಂಡು ದೇವರ ಮನೆಯಲ್ಲೇ ಇಟ್ಕೊಂಡಿದ್ರೆ ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ಎಲ್ಲ ತೊಳೆದ್ಬಿಟ್ಟು ಅದನ್ನೇ ಬಳಕೆ ಮಾಡ್ಕೋಬೋದು. ಗೊತ್ತಿಲ್ಲ, ಹೊಸದಾಗಿ ನೋಡ್ತಿದ್ದೀರಾ ಅನ್ನೋಂಥವರಾದರೆ ಐದು ಮಣ್ಣಿನ ದೀಪಗಳು ಹೊಸದಾಗಿ ತಗೊಂಡು ಬನ್ನಿ. ತಗೊಂಡು ಬಂದು ಒಂದು ತಟ್ಟೆನಲ್ಲಾದರೂ ಇಟ್ಟು ಹಚ್ಬೋದು, ಇಲ್ಲ ರಾಯರ ಮುಂದೆ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಇಟ್ಟಾದರೂ ಸಹ ಹಚ್ಬೋದು. ತಟ್ಟೆಯಲ್ಲಿ ಇಟ್ಟು ಹಚ್ಚಿದವರು ಸಹ ರಾಯರಿಗೆ ಎತ್ತಿ ಬೆಳಗಲಿಕ್ಕೆ ಹೋಗಬೇಡಿ. ರಂಗೋಲಿಯನ್ನು ಬಿಟ್ಕೊಂಡು ಅದರ ಮೇಲೆ ಅರಿಶಿಣ, ಕುಂಕುಮ, ಸ್ವಲ್ಪ ಹಳದಿ ಅಕ್ಷತೆ, ಒಂದು ಹೂವು ಇಡಬೇಕು. ತಟ್ಟೆನಲ್ಲಾದರೂ ಅಷ್ಟೆ. ಫಸ್ಟು ಹಚ್ಚೋದಕ್ಕಿಂತ ಮುಂಚೆ ಅರಿಶಿನ, ಕುಂಕುಮ, ಹಳದಿ ಅಕ್ಷತೆ, ಒಂದು ಹೂ ತಟ್ಟೆಗೆ ಇಟ್ಬಿಟ್ಟು ತದನಂತರ ನೀವೇನು ಮಾಡಬೇಕು, ಐದು ಮಣ್ಣಿನ ದೀಪಗಳನ್ನು ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಈ ಐದು ಮಣ್ಣಿನ ದೀಪಗಳಿಗೆ ತುಪ್ಪವನ್ನು ಹಾಕಿ ತುಪ್ಪದಲ್ಲೇ ಹಚ್ಚಬೇಕು. ಉದ್ದ ಬತ್ತಿಗಳನ್ನ ಹಾಕಬೇಡಿ. ಮಣ್ಣಿನ ದೀಪ ಹಚ್ಚುವಾಗ ಹೂ ಬತ್ತಿ ಬರುತ್ತಲ್ವ, ಆ ಎರಡೆರಡು ಬತ್ತಿಗಳನ್ನು ಹಾಕಿಬಿಟ್ಟು ಊದ್ಬತ್ತಿನಲ್ಲಿ ಹಚ್ಚಿ, ಬೆಂಕಿಗಡ್ಡಿನಲ್ಲಿ ಹಚ್ಚಬೇಡಿ. ಮೊದಲು ರಾಯರ ಮುಂದೆ ಇರುವಂತಹ ಎರಡು ತುಪ್ಪದ ದೀಪ ಹಚ್ಚಿಬಿಟ್ಟು ಧೂಪವನ್ನು ತೋರಿಸ್ಬಿಟ್ಟು ಆಮೇಲೆ ನೀವು ಏಕಾರತಿ ಮಾಡಿಕೊಂಡು, ಅಂದರೆ ಎರಡು ಬತ್ತಿಗಳನ್ನು ಎಣ್ಣೆನಲ್ಲಿ ನೆನೆಸ್ಕೊಂಡು ಹಚ್ಕೊಂಡು ಆ ಬತ್ತಿಗಳ ಮೂಲಕ ಈ ದೀಪಗಳನ್ನು ಬೆಳಗಬಹುದು. ಈ ದೀಪಗಳನ್ನು ನಾಳೆ ಹಚ್ಚಿ, ಬಹಳ ಒಳ್ಳೆಯದು. ನಾವು ರಾಯರ ಮುಂದೆ ಈ ಐದು ಮಣ್ಣಿನ ದೀಪದ ಆರಾಧನೆ ಏನು ಮಾಡ್ತೀವಲ್ವ, ಆ ದೀಪಗಳು ಬಹಳ ಶಕ್ತಿಶಾಲಿಯಾದಂತಹ ದೀಪಗಳಾಗಿರುತ್ತೆ. ನಿಮ್ಮ ಮನದಲ್ಲಿರುವಂತಹ ಎಷ್ಟೋ ಕಷ್ಟ ಕಳೆಯುತ್ತೆ, ಎಷ್ಟೋ ನೆಗೆಟಿವ್ ಎನರ್ಜಿಯನ್ನು ಸುಟ್ಟು ಭಸ್ಮ ಮಾಡುತ್ತೆ. ಆ ಶಕ್ತಿ ಅಂದರೆ ಯಾರ್ಯಾರಿಗೆ ಏನೇನು ತೊಂದರೆ ಇದೆಯೋ ಆ ಎಲ್ಲ ತೊಂದರೆಗಳನ್ನು ಈ ದೀಪದ ಏನು ನಾವು ದೀಪ ಬೆಳಗ್ತೀವಲ್ವ, ಆ ಹಚ್ಚುವಂತಹ ದೀಪ ಪ್ರತಿಯೊಬ್ಬ ಮನೆಯ ಸದಸ್ಯರ ಕಷ್ಟವನ್ನು ಕಳೆಯುವಂತಹ ಕೆಲಸವನ್ನು ಅದು ಮಾಡುತ್ತೆ. ಹೀಗಾಗಿ ಈ ದೀಪಗಳ ಆರಾಧನೆಗೆ ಒಂದು ವಿಶೇಷವಾದಂತಹ ಒಂದು ಶಕ್ತಿ ಇರುತ್ತೆ. ನಾಳೆ ಮರಿದಲೆ ಇದನ್ನು ಮಾಡಿಕೊಡಿ. ಇನ್ನು ಆಯಿತು, ಈ ದೀಪದ ಆರಾಧನೆ ಆಯಿತು, ರಾಯರಿಗೆ ನೈವೇದ್ಯ ಆಯಿತು. ಎಲ್ಲವೂ ಆದಮೇಲೆ ರಾಯರಿಗೆ ಪಂಚಾರತಿಯನ್ನು ಮಾಡ್ಕೋಬೇಕು. ಪಂಚಾರತಿಯನ್ನು ಮಾಡಿಬಿಟ್ಟು ರಾಯರಿಗೆ ಮಹಾಮಂಗಳಾರತಿಯನ್ನು ಮಾಡಿಕೊಡಿ. ಮಹಾಮಂಗಳಾರತಿಯನ್ನು ಮಾಡಿಕೊಂಡಾದಮೇಲೆ ಬಲಗೈನಲ್ಲಿ ಸ್ವಲ್ಪ ಹೂವು ಹಿಡ್ಕೊಂಡು ಒಂದು ಮೂರು ಪ್ರದಕ್ಷಿಣೆಯನ್ನು ಹಾಕಿಬಿಟ್ಟು ಪೂಜೆನಲ್ಲಿ ಏನಾದರೂ ನಮಗೆ ತಿಳಿದಲೆ ನಾವು ಸ್ತೋತ್ರಗಳನ್ನು ಹೇಳ್ಕೊಳ್ಳುವಾಗ ಅಥವಾ ಪೂಜಾ ವಿಧಾನದಲ್ಲಿ ಏನಾದರೂ ತಪ್ಪನ್ನು ಮಾಡಿದರೆ ಕ್ಷಮಿಸಿ ಅಂತ ಹೇಳಿ ರಾಯರಲ್ಲಿ ಬೇಡಿಕೊಂಡು ಅವರ ಪಾದದ ಬಳಿಗೆ ಆ ಹೂವನ್ನು ಹಾಕಿಬಿಟ್ಟು ರಾಯರಿಗೆ ನಮಸ್ಕಾರ ಮಾಡಿ ಒಂದು ಐದು ನಿಮಿಷ ಬಿಟ್ಟುಬಿಡಿ. ದೇವರ ಮನೆಯ ಬಾಗಿಲನ್ನು ಸ್ವಲ್ಪ ಮುಂದೆ ಮಾಡಿಕೊಂಡು ಇದಾದ ಮೇಲೆ ರಾಯರಿಗೆ ಏನು ನೈವೇದ್ಯವನ್ನು ಇಟ್ಟಿರ್ತೀರ ಮಾಡಿ ಅದನ್ನು ಎತ್ಕೊಂಡ್ಬಿಡಿ. ಎತ್ಕೊಂಡು ಮನೆ ಮಂದಿಯೆಲ್ಲ ಸೇವನೆ ಮಾಡಿ. ಗಂಟೆಗಟ್ಟಲೆ ನೈವೇದ್ಯವನ್ನು ದೇವರ ಮನೆಯಲ್ಲಿ ಬಿಡಬೇಡಿ. ನಾಳೆ ರಾಯರ ಮಠದಲ್ಲಿ ಹೋಗಿ ಹೆಜ್ಜೆ ನಮಸ್ಕಾರ ಹಾಕುವಂಥವರು ಹಾಕಿ, ಬಹಳ ಒಳ್ಳೆಯದು. ಗುರುವಾರ ಬಹಳ ಚೆನ್ನಾಗಿ ಬಂದಿರೋದ್ರಿಂದ ಪ್ರದಕ್ಷಿಣೆ ನಮಸ್ಕಾರಕ್ಕಿಂತ ಹೆಜ್ಜೆ ನಮಸ್ಕಾರ ಅಂದರೆ ಒಂದು ಹೆಜ್ಜೆ ಇಟ್ಟು ಮಂಡಿ ಊರಿ ಬಗ್ಗೆ ನಮಸ್ಕಾರ ಮಾಡ್ತೀವಲ್ವ, ಆ ರೀತಿ ಹೆಜ್ಜೆ ನಮಸ್ಕಾರವನ್ನು ಮಾಡ್ಬೋದು. ಯಾರೆಲ್ಲ ಗುರುವಾರ ಉಪವಾಸವನ್ನು ಮಾಡುವಂತಹ ಅಭ್ಯಾಸ ಮಾಡ್ಕೊಂಡಿರ್ತೀರ, ಪ್ರತಿ ಗುರುವಾರ ಮಾಡದೇ ಇದ್ದರೂ ನಾಳೆ ನಿಮಗೇನಾದರೂ ಕಷ್ಟ ಇದ್ದು ಅದು ಕಳೀಬೇಕು ಅನ್ನುವಂತಹ ಇಚ್ಛೆ ಮನಸ್ಸಿನಲ್ಲಿದ್ದರೆ ಸಂಕಲ್ಪ ಮಾಡ್ಕೊಳ್ಳಿ. ಬೆಳಗ್ಗೆ ಹನ್ನೆರಡು ಗಂಟೆವರೆಗೂ ಉಪವಾಸ ಇರಿ. ಅಗತ್ಯ ಇರುವಂತಹವರು ಎಲ್ಲರೂ ಅಲ್ಲ, ಪೂಜೆ ಮಾಡೋರೆಲ್ಲ ಉಪವಾಸ ಇರಬೇಕಂದ್ರೆ ಇಲ್ಲ. ರಾಯರಿಗೆ ಉಪವಾಸದ ಮೂಲಕ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಯಾರಿಗೆಲ್ಲ ಆಸೆ ಇರುತ್ತೆ ಅಂಥವರು ನಾಳೆ ಉಪವಾಸ ಮಾಡಿದ್ರೆ ಬಹಳ ಒಳ್ಳೆಯದು. ಹನ್ನೆರಡು ಗಂಟೆ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಉಪವಾಸ ಇದ್ದರೆ ಸಾಕಾಗತ್ತೆ. ಹಾಲು, ಹಣ್ಣು, ನೀರು ಎಲ್ಲ ತಗೋಬೋದು ಆ ಒಂದು ಗ್ಯಾಪಲ್ಲಿ ಹನ್ನೆರಡು ಗಂಟೆವರೆಗೂ. ಹೆಣ್ಮಕ್ಳು ನಿಟ್ಟುಪಸ್ ನಿಟ್ಟುಪವಾಸ ಮಾಡಲಿಕ್ಕೆ ಹೋಗಬೇಡಿ. ಹನ್ನೆರಡು ಗಂಟೆಗೆ ಉಪವಾಸ ಬಿಟ್ಟ ಮೇಲೆ ಬಿಡೋಂತಹ ಬಗ್ಗೆ ರಾಯರ ಮುಂದೆ ಎರಡು ಊದ್ಗಡ್ಡಿ ಹಚ್ಚಿ ಒಂದು ಲೋಟ ನೀರಿನಲ್ಲಿ ಒಂದು ತುಳಸಿ ಹಾಕಿ ಮೊದಲು ಆ ನೀರನ್ನು ಸೇವನೆ ಮಾಡಿ. ಅದಾದ ಮೇಲೆ ನೀವು ಉಪವಾಸವನ್ನು ಬಿಡಬೇಕು.
ಉಪವಾಸವನ್ನು ಬಿಟ್ಟಾದ ಮೇಲೆ ಅವತ್ತಿನ ದಿವಸ ಆದಷ್ಟು ಸಾತ್ವಿಕ ಆಹಾರವನ್ನು ತಗೊಳ್ಳಿ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಿರುವಂತಹ ಆಹಾರ ಬೇಡ. ಏನು ಬೇಕಾದರೂ ಮಾಡಿಕೊಂಡು ತಿನ್ನಬಹುದು. ಆದಷ್ಟು ಬಳಸಲಿಕ್ಕೆ ಹೋಗಬೇಡಿ ಗುರುವಾರ ಈರುಳ್ಳಿ ಬೆಳ್ಳುಳ್ಳಿಯನ್ನು. ನಾಳೆ ಉಪವಾಸ ಯಾರೆಲ್ಲ ಮಾಡಿ ಹನ್ನೆರಡು ಗಂಟೆಗೆ ಬಿಡ್ತಿರಲ್ವ ಅಂತಹವರು. ಇದಿಷ್ಟು ನಾಳೆ ರಾಯರ ಪೂಜೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳಾಗಿರುತ್ತೆ. ಯಾರೆಲ್ಲ ನಿಮಗೆ ಗೊತ್ತಿದ್ದಾರೆ, ಗೊತ್ತಿರೋರೊಟ್ಟಿಗೆ ಈ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳಿ. ಅವರೂ ಸಹ ರಾಯರ ಪೂಜೆಯನ್ನು ಮಾಡಲಿ, ಆ ಪುಣ್ಯ ನಿಮಗೂ ಸಹ ಸಲ್ಲಲಿ. ರಾಯರು ಎಲ್ರಿಗೂ ಸಹ ಒಳ್ಳೇದು ಮಾಡಲಿ. ನಮಸ್ಕಾರ.